ಈಗ ಅವರೇ ಸದನದ ಒಳಗಡೆ ಪರಿಶಿಷ್ಟ ಜಾತಿಗೆ ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ಭಾಳ ಹಿರಿಯ ನಾಯಕರು. ಈಗ ಒಂದು ಸರ್ಕಾರದಲ್ಲಿ ಒಂದು ಕ್ಯಾಬಿನೆಟ್ನ ಸಚಿವರಾಗಿ ಅವ್ರಿಗೇನೆ ರಕ್ಷಣೆ ಇಲ್ಲದೆ ಹೋದಂಥ ಸಂದರ್ಭದಲ್ಲಿ ಇನ್ನು ಬೇರೆ ಅವರು ಪಾಪ ಒಂದು ಮಾತು ಹೇಳ್ತಾರೆ, ಇದು ಬರೀ ನಾವು ಇಲ್ಲಿ ಕೂತಿದ್ದೀವಲ್ಲ ಕಾಂಗ್ರೆಸ್ನವರು ನಮ್ದಲ್ಲಪ್ಪ, ಅಲ್ಲೂ ಇದ್ದೀರಿ ಇಲ್ಲೂ ಇದ್ದೀರಿ ಎಲ್ಲೆಲ್ಲೂ ಇದ್ದೀರಿ ಅಂತ ಹೇಳ್ತಾರೆ.
ರಾಷ್ಟ್ರಮಟ್ಟದ
ಅದೇನೋ ನಲವತ್ತೆಂಟು ಜನ ಇದ್ದಾರೆ ಅಂತಾರೆ, ತೊಂಬತ್ತು ಜನ ಅಂತಾರೆ, ನೂರು ಜನ, ಅದು ಎಷ್ಟು ಜನ ಇದ್ದಾರೋ ಯಾರಿದ್ದಾರೋ ದಯಮಾಡಿ ಅದನ್ನು ಹೊರಗಡೆ ತಗೊಂಬನ್ನಿ, ಒಂದು ದೂರು ಕೊಡಿ, ಇಷ್ಟು ದಿನ ಬೇಕಾ?
ಇಲ್ಲ, ದಾಖಲೆ ಇದೆ ಅಂತ ಹೇಳಿದ್ರು ಮೊದಲು.
ದಾಖಲೆ ಇದೆ ಅಂತ ಹೇಳ್ತೀರಿ, ದೂರು ಕೊಡಲಿಕ್ಕೆ ಮೀನಾಮೇಷ ಎಣಿಸ್ತೀರಿ, ನಾಲ್ಕು ದಿನ ಐದು ದಿನ ಆಗೋಯ್ತು.
ಹೈಕಮಾಂಡಿಗೆ.
ಏನಾದರೂ ಒಂದು ಸ್ಪಷ್ಟವಾದಂಥ ನಿರ್ಧಾರ ಮಾಡಿ ನೋಡಿ ಸರ್. ಒಂದು ಇಲ್ಲಿ ಬೇಸರ ಆಗೋದು ಒಂದು ಕುರ್ಚಿಗೋಸ್ಕರ, ಬೇರೆ ಇನ್ನೇನು ಅಲ್ಲ. ಇಲ್ಲಿ ಪ್ರಶ್ನೆ ಉದ್ಭವ ಆಗಿರ್ತಕ್ಕಂಥದ್ದು ಎಲ್ಲ ಬುದ್ಧಿಜೀವಿಗಳಿಗೂ ಗೊತ್ತಿದೆ ಇದು. ಒಂದು ಕುರ್ಚಿಗೋಸ್ಕರ ಈ ಮಟ್ಟಕ್ಕೆ ರಾಜಕಾರಣ ಮಾಡ್ತಕ್ಕಂಥದ್ದು.
ಪೈಶಾಚಿಕ ರಾಜಕಾರಣ,
ಯಾರು ಆ ಸಿ ಡಿ ಫ್ಯಾಕ್ಟ್ರಿ ಓನರು, ಯಾರ ಮಾಲೀಕ, ಅದರಿಂದ ಯಾರ ಪ್ರಭಾವಿ? ತಗೊಂಬನ್ನಿ ದಯಮಾಡಿ ಜನಗಳ ಮುಂದೆ ಬಯಲ್ಗಿಡಿ. ನಾವೆಲ್ಲ ಕಾಯ್ತಾ ಇದ್ದೀವಿ, ಏಳುವರೆ ಕೋಟಿ ಕನ್ನಡಿಗರು ಕಾಯ್ತಾ ಇದ್ದಾರೆ. ಯಾರು ಆ ಮಹನೀಯ, ಯಾರು ಆ ಪುಣ್ಯಾತ್ಮ, ಇಷ್ಟು ಸಿಡಿಗಳನ್ನ ಇಷ್ಟು ಸಮಯ ಕೊಟ್ಟು ಬಂಡವಾಳ ಹಾಕಿ ಆಮೇಲೆ ಈ ಜನಗಳನ್ನ ಇಟ್ಟು ಇಷ್ಟೆಲ್ಲ ಪಾಪ ಸಿಡಿಗಳು ಮಾಡಿಸಿರೋ ಅಂಥ ಪುಣ್ಯಾತ್ಮ ಯಾರು ಅಂತ ನಾವೆಲ್ಲ ಕಾಯ್ತಾ ಇದೀವಿ.
ಬಂಡವಾಳ ಹಾಕಿ.
ಒಂದು ದೂರು ಕೊಡಿ ರಾಜಣ್ಣ ಅವರೇ ದಯಮಾಡಿ.